ಮೊನ್ನೆ ದಿನ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಶ್ರೀರಾಮಚಂದ್ರನ ಮಂದಿರವನ್ನ ಅಯೋಧ್ಯೆಯಲ್ಲಿ ಲೋಕಾರ್ಪಣೆ ಮಾಡಿ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಇಡೀ ದೇಶದ ಜನ ಅಷ್ಟೇ ಅಲ್ಲ, ಪ್ರಪಂಚದ ನೂರ ಐವತ್ತೈದು ದೇಶಗಳವರು ಕೂಡ ಶ್ರೀರಾಮಚಂದ್ರನ ಮೂರ್ತಿ ಪ್ರತಿಷ್ಠಾಪನೆ, ದೇವಸ್ಥಾನದ ಲೋಕಾರ್ಪಣೆ ಮಾಡಿರ್ತಕ್ಕಂಥದ್ದನ್ನ ಐತಿಹಾಸಿಕ ದಿನ ಅಂತ ಹೇಳಿ ಸಂತಸ ಪಟ್ಟಿದ್ದಾರೆ. ದೇಶದ ಜನ ದೀಪಾವಳಿ ಹಬ್ಬವನ್ನು ಆಚರಿಸಿದ ರೀತಿಯಲ್ಲಿ ಆಚರಿಸಿ ಸಂತೃಪ್ತಿಯನ್ನು ಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಈ ರಾಜ್ಯದ ಹಿಂದಿನ ಮುಖ್ಯಮಂತ್ರಿ ಸಮಚಿತ್ತ ಕಳೆದುಕೊಂಡಂತ veerappa moily ಅವರು ನರೇಂದ್ರ ಮೋದಿಜಿಯವ್ರ ಬಗ್ಗೆ ಅವಹೇಳನಕಾರಿ ಮಾತನಾಡಿರ್ತಕ್ಕಂಥದ್ದನ್ನ ಯಾರೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಹನ್ನೊಂದು ದಿನ ಅವರು ಉಪವಾಸ ಮಾಡಿಲ್ಲ ಅಂತಕ್ಕಂಥದ್ದು ಹೇಳಿದ್ದನ್ನ ಮತ್ತು ದೇವಾಲಯದ ಒಳಗಡೆ ಅವರು ಪ್ರವೇಶ ಮಾಡಿದ್ದನ್ನ ಅವರು ಆಕ್ಷೇಪಣೆ ಮಾಡಿ ಕೆಟ್ಟ ಶಬ್ದಗಳಲ್ಲಿ ನಿಂದಿಸಿದ್ದಾರೆ. veerappa moily ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, veerappa moily ಅವರೇ, ನೀವೊಬ್ಬ ಸ್ಕ್ರಾಪ್ ಆದಂತ ರಾಜಕಾರಣಿ. ಈ ರಾಜ್ಯದ ಜನ ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮ ಅಧಿನಾಯಕಿ ಸೋನಿಯಾ ಗಾಂಧಿ ಅವ್ರನ್ನ ಸಂತೃಪ್ತಿಗೊಳಿಸಲಿಕ್ಕೆ ನರೇಂದ್ರ ಮೋದಿಜಿ ಅವ್ರನ್ನ ಟೀಕೆ ಮಾಡೋದು ಸರಿಯಲ್ಲ. ಆರ್ನೂರು ಪುಟಗಳ ರಾಮಾಯಣ ಅನ್ವೇಷಣೆ ಬರೆದು ಜನರು ನೀವೊಬ್ಬರು ಸಾಹಿತಿ ಅಂತ ತಿಳ್ಕೊಂಡಿದ್ದರು. ಆದರೆ ನಿಮ್ಮ ಮನಸ್ಥಿತಿ ನೋಡಿದಾಗ ನೀವು ಸಾಹಿತ್ಯ ಅನ್ನೋದು ಪ್ರಶ್ನಾರ್ಥಕ ಆಗ್ತದೆ. ಹಿರಿಯ ರಾಜಕಾರಣಿಯಾಗಿ ದೇಶದ ಪ್ರಧಾನಮಂತ್ರಿ ಬಗ್ಗೆ ಅವಹೇಳನಕಾರಿ ಮಾತನಾಡ್ತಿರಲ್ಲ, ನಿಮ್ಮ ಹೀನ ಮನಸ್ಥಿತಿ ತೋರಿಸ್ತದೆ. ನೀವು ಯಾವುದೇ ಪರಿಸ್ಥಿತಿ ಒಳಗೆ ತಿರುಗಿ ಈ ರಾಜ್ಯದಲ್ಲಿ ಸಂಸತ್ ಸದಸ್ಯರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಜನ ನಿಮ್ಮನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಖುಷಿ ಪಡಿಸ್ಬೋದು ನೀವು, ಆದ್ರೆ ತಿರುಗಿ ನೀವು ಸಂಸತ್ ಸದಸ್ಯರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಮೊಯ್ಲಿಯವರೇ, ಅವ್ರನ್ನ ಸಂತೃಪ್ತಿಗೊಳಿಸ್ಲಿಕ್ಕೆ ಇಂಥ ಮಾತುಗಳನ್ನ ಆಡೋದು ಹೀನ ಮನಸ್ಥಿತಿ ಎದ್ದು ಕಾಣ್ತದ. ನಿಮಗೆ ಆಗ್ರಹ ಮಾಡ್ತೇನೆ, ಮತ್ತೊಮ್ಮೆ ನೀವು ಹೇಳಿಕೆಯನ್ನ ಮರುಪರಿಶೀಲನೆ ಮಾಡಿ ಮೋದಿಜಿಯವರ ಕ್ಷಮೆಯನ್ನ ಮತ್ತು ಈ ದೇಶದ ನೂರ ನಲವತ್ತು ಕೋಟಿ ಜನರ ಕ್ಷಮೆಯನ್ನ ಕೇಳಬೇಕು ಅಂತ ಒತ್ತಾಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.